ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಅಕ್ಟೋಬರ್ ಆರು. ಈ ಬಾರಿ ನಾಡ ಹಬ್ಬ ದಸರೆಗೆ ಮೈಮುಲ್ನಿಂದ ಶೇಕಡ ಹತ್ತರಷ್ಟು ರಿಯಾಯಿತಿ ದರದಲ್ಲಿ ಉತ್ಪನ್ನಗಳ ಮಾರಾಟ ಮಾಡುವುದಾಗಿ mysuru ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ ಅಧ್ಯಕ್ಷರಾದ ಆರ್ ಚೆಲುವರಾಜು ತಿಳಿಸಿದರು. ನಗರದ ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ mysuru ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತದ ಮಳಿಗೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್, ಮೈಮುಲ್ ವ್ಯವಸ್ಥಾಪಕ ನಿರ್ದೇಶಕರಾದ ಕೆಎನ್ ಸುರೇಶ್ ನಾಯಕ್, ಒಕ್ಕೂಟದ ನಿರ್ದೇಶಕರಾದ A T Somashekar, K G Mahesh, K Umashankar, K Hiregowda, C Omprakash, K S Kumar, P M Prasanna, Shrimati Drakshayani Basavarajappa, Shrimati Leela B K Nagaraju, Shrimati B Neelambike Mahesh Kurahatti, Shrimati A Shivagami Shanmugam, B N Sadananda, B Guruswamy, B A Prakash, Shrimati A B Mallika Ravikumar, C Prasad Reddy, ಪಶು ಸಂಗೋಪನಾ ಇಲಾಖೆ ಪ್ರತಿನಿಧಿ ಡಾಕ್ಟರ್ ನಾಗರಾಜು, ಎಚ್ ಎಸ್ ಮಂಜುನಾಥ್, ರಾಷ್ಟ್ರೀಯ ಹೈನು ಅಭಿವೃದ್ಧಿ ಮಂಡಳಿ ಪ್ರತಿನಿಧಿ ರಜನಿ ತ್ರಿಪಾಠಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಾನು, ನಂದಿನಿ ಕೆ ಎಮ್ ಎಫ್ ಅವರ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಅತಿ ಸಂತೋಷದಿಂದ ಎಕ್ಸಿಬಿಷನ್ ಆವರಣದಲ್ಲಿ ನಂದಿನಿ ಪಾರ್ಲರ್ ಮಳಿಗೆಯನ್ನು ಒಂದು ಉದ್ಘಾಟನೆ ಮಾಡಿದ್ದೀವಿ. ಉದ್ದೇಶ ಆದರೆ ಇಷ್ಟೇ, ನಂದಿನಿ ಏನು ಮಾಡ್ತಾ ಇದೆ, ಮುಂದಿನ ದಿನಗಳಲ್ಲಿ ಏನು ಮಾಡಬಹುದು, ಆ ವಿಚಾರಗಳನ್ನು ಜನನ ಜನರಿಗೆ ತಿಳಿಸುವ ಕೆಲಸ ಈ ಮಳಿಗೆಯ ಮುಖಾಂತರ ನಡಿಬೇಕು ಅಂತ ಒಂದು ಉದ್ದೇಶದಿಂದ ಇವತ್ತು ನಾವೆಲ್ಲ ಉದ್ಘಾಟನೆ ಕೂಡ ಮಾಡಿದ್ದೀವಿ.
ಕೆ ಎಮ್ ಎಫ್ ಇವತ್ತು KARNATAKAದಲ್ಲಿ ರೈತರ ಪರವಾಗಿ ಕೆಲಸವನ್ನು ಮಾಡ್ತಾ ಇದೆ. ಐದು ದಶಕಗಳ ಹಿಂದೆ ನಮ್ಮ KARNATAKAದಲ್ಲಿ ರೈತರು, ಹೈನುಗಾರಿಕೆ ಮಾಡ್ತಕ್ಕಂಥ ರೈತರು ಪ್ರಾರಂಭವನ್ನು ಮಾಡಿ ಅವತ್ತಿನ ದಿನ ಹಿಂದೆ ಕ್ಯಾನ್ಗಳಲ್ಲಿ ತಂದು ಮಾರಾಟವನ್ನು ಮಾಡ್ತಾಯಿದ್ರು. ಅದು ಹಂತ ಹಂತವಾಗಿ ಗ್ರಾಮಗಳಲ್ಲಿ ನಮ್ಮ ಕುರಿಯನ್ ವರ್ಗೀಸ್ರವರ ಒಂದು ಆಶಯದಂತೆ ಪ್ರತಿ ಗ್ರಾಮಗಳಲ್ಲಿ ಸಂಘಗಳು ಪ್ರಾರಂಭ ಆಗಿ ನಮ್ಮ mysuru ಜಿಲ್ಲೆಯಲ್ಲಿ ಸಾವಿರದ ನಾನ್ನೂರಕ್ಕೂ ಹೆಚ್ಚು ಹಳ್ಳಿಗಳು, ಅದರಲ್ಲಿ ಸಾವಿರದ ಇನ್ನೂರ ಐದು ಹಳ್ಳಿಗಳಲ್ಲಿ ಸಂಘಗಳು ಪ್ರಾರಂಭ ಆಗಿ ಮುನ್ನೂರ ತೊಂಬತ್ತೆಂಟು ಮಹಿಳಾ ಸಂಘಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ.
ಪ್ರತಿದಿನ ನಮ್ಮ mysuru ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಒಂಬತ್ತು ಲಕ್ಷ ಲೀಟರ್ ಹಾಲು ಶೇಖರಣೆಯಾಗಿ ಅದನ್ನು ಸಂಸ್ಕರಣೆ ಮಾಡಿ ನಮ್ಮ ಒಕ್ಕೂಟಕ್ಕೆ ಸಾಗಣೆ ಮಾಡಿ ಅಲ್ಲಿ ಶೇಖರಣೆಯನ್ನು ಮಾಡಿ ಅದನ್ನು ಪ್ಯಾಕೆಟ್ ಮಾಡುವುದರ ಮುಖಾಂತರ ಮೈಸೂರಿನ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳು ಮತ್ತು ಚೆನ್ನೈನ ಚೆನ್ನೈ, ಕೇರಳ ಎಲ್ಲ ಕಡೆ ನಾವು ಅದನ್ನು ಮಾರಾಟ ಸುಮಾರು ಆರು ಲಕ್ಷ ಹಾಲನ್ನು ಮಾರಾಟ ಮಾಡಿ ಉಳಿದ ಹಾಲನ್ನು ಬೇರೆ ಉತ್ಪನ್ನಗಳನ್ನಾಗಿ ಪರಿವರ್ತನೆ ಮಾಡಿ ಮತ್ತು ಸರ್ಕಾರದ ಮಹತ್ವಾಕಾಂಕ್ಷೆ ಕ್ಷೀರ ಕ್ಷೀರಭಾಗ್ಯ ಯೋಜನೆಗೆ ಉಳಿಕೆ ಪೌಡ್ರನ್ನು ನಾವು ಕೊಡ್ತಾ ಇದ್ದೀವಿ.
ಕಾಣಿಸ್ತಿದೇನು? ಅವನು ಕಾಣಿಸ್ತಿಲ್ಲ ಅಲ್ಲಿ.
ಮತ್ತು ಇವತ್ತು ದಸರಾ ಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷ ನಾವೇನು ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ದೀವಿ, ಅದೇ ರೀತಿ mysuru ಜಿಲ್ಲಾ ಹಾಲು ಒಕ್ಕೂಟದ ಉತ್ಪನ್ನಗಳಾದಂತಹ mysuru ಪಾಕ್ ಇರ್ಬೋದು, ಪೇಡ ಇರ್ಬೋದು, ಕ್ಯಾಶ್ಯೂ ಬರ್ಫಿ ಇರ್ಬೋದು, ಗೋಧಿ ಲಾಡು ಮತ್ತು ಮ್ಯಾಂಗೋ ಲಸ್ಸಿ, ಒಟ್ಟು ನಮ್ಮ ಉತ್ಪನ್ನಗಳನ್ನು ಈ ಬಾರಿ ಹತ್ತು ಪರ್ಸೆಂಟು ರಿಯಾಯಿತಿ ದರದಲ್ಲಿ ನಾವು ನಮ್ಮ ಎಲ್ಲ ಪಾರ್ಲರ್ಗಳಿರ್ಬೋದು, ಏಜೆಂಟ್ರುಗಳಿರ್ಬೋದು, ಗ್ರಾಹಕರು ಅದನ್ನು ಒಂದು ಸದುಪಯೋಗ ಪಡಿಸ್ಕೊಂಡು ಹೆಚ್ಚಿನ ರೀತಿಯಲ್ಲಿ ನಂದಿನಿ ಉತ್ಪನ್ನಗಳನ್ನೇ ಬಳಸಬೇಕು. ಆ ಈ ನಂದಿನಿ ರೈತರ ಒಂದು ಸಂಸ್ಥೆ, ರೈತರಿಂದನೇ ಪ್ರಾರಂಭ ಆಗಿರ್ತಕ್ಕಂಥ ಸಂಸ್ಥೆ. ಹಾಗಾಗಿ ಎಲ್ಲ ಗ್ರಾಹಕರು ಕೂಡ ರೈತರ ಉತ್ಪನ್ನ ಆಗಿ ರೈತ ರೈತರ ಒಂದು ಸಂಸ್ಥೆಯಿಂದ ಉತ್ಪಾದನೆ ಆಗ್ತಿರ್ತಕ್ಕಂಥ ಒಂದು ಈ ನಂದಿನಿ ಬ್ರ್ಯಾಂಡ್ನ ಉತ್ಪನ್ನಗಳನ್ನೇ ಬಳಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ. ಮತ್ತು ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಮ್ಮ ರೈತರು ಅವರ ರಾಸುಗಳಿಗೆ ನಾವು ಇವತ್ತಿನ ತನಕ ಏನು ವಿಮೆಯನ್ನು ಮಾಡ್ತಾ ಇದ್ವಿ, ನಮ್ಮ ಒಕ್ಕೂಟದಿಂದ ನಾವು ಎಪ್ಪತ್ತೈದು ಪರ್ಸೆಂಟು ಅವ್ರಿಗೆ ಒಂದು ರೈತರಿಗೆ ಸಬ್ಸಿಡಿಯನ್ನು ಕೊಡ್ತಾ ಇದ್ವಿ. ಅದರ ಒಂದು ಬೆಲೆಯನ್ನು ನಾವು ಭರಿಸ್ತಾ ಇದ್ವಿ. ರೈತರಿಂದ ಇಪ್ಪತ್ತೈದು ಪರ್ಸೆಂಟ್ ಭಾಗವನ್ನು ನಾವು ಪಾಲಿಸಿ ಮೇಲೆ ನಾವು ಅದನ್ನು ಪಡಿತಾ ಇದ್ವಿ. ರೈತರು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಪಾಲಿಸಿಯ ಮೊತ್ತ ಎಷ್ಟಿರುತ್ತೆ ಅದರಲ್ಲಿ ಬರೀ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಕಟ್ಟಬೇಕು, ಅದ್ರ ಪ್ಲಸ್ ಜಿ ಎಸ್ ಟಿ. ಅದ್ರ ಮೇಲೆ ಯಾವುದೇ ಕಾರಣಕ್ಕೂ ಐವತ್ತು ರೂಪಾಯಿನೂ ಕೂಡ ಒಂದು ರೂಪಾಯಿನೂ ಕೂಡ ಜಾಸ್ತಿ ಕೊಡಬಾರ್ದು ಇನ್ನು ಮುಂದೆ ಅಂತ ಈ ಸಂದರ್ಭದಲ್ಲಿ ರೈತರಿಗೂ ಕೂಡ ಈ ಒಂದು ದಸರಾ ಹಬ್ಬದ ಪ್ರಯುಕ್ತವಾಗಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.